ಆ ಕಡೆ ಹೋಗು ನೀನು ಅಮ್ಮನ ಹತ್ರ.
ಕೊಡಿ ಇಂಟ್ರೊಡಕ್ಷನು.
ಏ ಇಂಟ್ರೊಡಕ್ಷನ್ ನೀನು ಮಾಡು.
ನಾನು ಆಲ್ರೆಡಿ ಶೂಟ್ ಮಾಡ್ತಾ ಇದ್ದೀನಿ.
ಹೌದು, ಇಂಟ್ರೊಡಕ್ಷನ್ ಮಾಡು ನೀನು. ಸೊ
ಎಸ್, ಎಲ್ಲರಿಗೂ welcome ನಮ್ಮ ಚಾನಲ್ಗೆ. ಇವತ್ತು ನಾನು ಫ್ರೆಶ್ ಅಪ್ ಆಗಿಲ್ಲ, ಅಂದರೆ ನಿದ್ದೆ ಮಾಡಿಬಿಟ್ಟು ಹಾಗೆ ಇದ್ದೀನಿ. ಫೇಸ್ ವಾಶ್ ಆಗಲಿ ರೆಡಿ ಆಗಲಿ ಆಗಿಲ್ಲ. ಅದಕ್ಕೋಸ್ಕರ ಪ್ರಮೋದ್ ಅವರೇ ಇವತ್ತು ವ್ಲಾಗ್ನ ಮಾಡ್ತಾ ಇದ್ದಾರೆ. ಯಾಕಂದರೆ ಲಾಸ್ಟ್ ವ್ಲಾಗ್ ತುಂಬಾ ಇಷ್ಟ ಆಗಿತ್ತು ಪ್ರಮೋದ್ ಅವ್ರು ಮಾಡಿರೋದು. ಸೊ ಅದಕ್ಕೆ ಇವತ್ತು ಅವರೇ ಮಾಡ್ತಾ ಇದ್ದಾರೆ. ರೀ, ಏನು ಮಾಡ್ತಾ ಇದ್ದೀರಾ ಇವತ್ತು?
ಪನ್ನೀರ್ ಬಿರಿಯಾನಿ.
ಪನ್ನೀರ್ ಬಿರಿಯಾನಿ ಪನ್ನೀರ್ ಬಿರಿಯಾನಿ
ಪನ್ನೀರ್ ಬಿರಿಯಾನಿ ಮಾಡ್ತಾ ಇದ್ದಾರಂತೆ. ಸೊ ನಾನು ವರ್ಕ್ ಮಾಡ್ತಾ ಇದ್ದೆ, ಸೊ ನಾನು ಬ್ಯುಸಿ ಇದ್ದೆ. ಸೊ ಬಂದು ಬೇಗ ಶೂಟ್ ಮಾಡಿಕೊಂಡು ನೀನು ವರ್ಕ್ನ ಕಂಟಿನ್ಯೂ ಮಾಡು ಅಂದರು. ಸೊ ಓಕೆ ಫೈನ್ ಅಂದ್ಬಿಟ್ಟು ನಾನು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಅಪ್ಪು ಏನು ತಿಂತಿದ್ದೀನಿ ಮಗನೇ?
ಬನಾನ.
ಅವನು ಕೋಲ್ಡ್ ವಾಟರ್ ಕುಡ್ದು ಕೋಲ್ಡ್ ಆಗಿದೆ. ಹ್ಞೂ ಏನೇನು ಬೇಕು ಪನ್ನೀರ್ ಬಿರಿಯಾನಿ ಮಾಡೋಕ್ಕೆ?
ಪನ್ನೀರ್ ಬಿರಿಯಾನಿಗೆ two hundred grams paneer. So ಒಂದೂವರೆ ಪಾವು ಅಕ್ಕಿ ತೊಗೊಂಡಿದ್ದೀನಿ ನಾನು. ಅದಕ್ಕೆ ಮಸಾಲ, ಸೊ ಎರಡು ಟೊಮ್ಯಾಟೊ, ಒಂದು ಈರುಳ್ಳಿ, ಕಸ್ತೂರಿ ಮೇಥಿ, ಇದು ಬಂದು ಮಸಾಲ ಐಟಮ್ಸು, ಸೋಂಪು ಮತ್ತು ಇದೆಲ್ಲ ಮಸಾಲ ಐಟಮ್ಸ್ ನಿಮಗೆ ಲವಂಗ, ಚಕ್ಕೆ ಮತ್ತು
ಲವಂಗ, ಚಕ್ಕೆ,
ಕಾಯಿ,
ಏಲಕ್ಕಿ ಕಾಯಿ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ ಹಾಕೋಬೇಕು. ಯಾಕಂದರೆ ಪನ್ನೀರು ಮತ್ತು ಇನ್ನೊಂದು ಮಶ್ರೂಮ್ಗೆ ನಿಮಗೆ ಅಷ್ಟು ಶುಂಠಿ ಬೆಳ್ಳುಳ್ಳಿ ಮತ್ತು ಮಸಾಲ ಐಟಮ್ಸ್ ಜಾಸ್ತಿ ತೊಗೊಳ್ಳಲ್ಲ. ಸೊ ನಾನ್ ವೆಜ್ ಆದರೆ ಜಾಸ್ತಿ ತೊಗೊಳುತ್ತೆ ಮಸಾಲ ಐಟಮ್ಸು. ಸೊ ಸ್ವಲ್ಪ ಕಡಿಮೆ ಕಡಿಮೆನೇ ತೊಗೋಬೇಕು. ಐದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಧನಿಯಾ, ಮತ್ತು ಇದು ಪಲಾವ್ ಎಲೆ ನಮ್ಮ ತೋಟದಲ್ಲೇ ಬೆಳೆದಿರೋದು ಹಸಿದು. ಸೊ ಅರ್ಧ ಈರುಳ್ಳಿ, ಇದು ಪುದೀನಾನು ನಾವೇ ಬೆಳೆದಿರೋದು, ಪುದೀನ, ಕೊತ್ತಂಬರಿ ಮತ್ತು ತೆಂಗಿನಕಾಯಿ ಸ್ವಲ್ಪ. ಮತ್ತು ಅದನ್ನು ಮ್ಯಾಗ್ನೇಟ್ ಮಾಡೋದಕ್ಕೆ ಅಂತ ಡ್ರೈ ಪೌಡರ್ಸ್ನ ಹಾಕಿಟ್ಟಿದ್ದೀನಿ. ಸೊ ಕಸ್ತೂರಿ ಮೇಥಿ, ಉಪ್ಪು ಮತ್ತು
ಧನಿಯಾ
ಧನ್ಯ ಧನಿಯಾ ಪೌಡರ್, ಇದು ಇದು garam masala, yellow red chilli powder ಮತ್ತು ಒಂದು ಸ್ವಲ್ಪ ಚಿಕನ್ ಮಸಾಲ.
ಗರಂ masala.
ಚಿಕನ್ ಮಸಾಲ.
ಇಷ್ಟನ್ನು ಫಸ್ಟು ಈಗ ಇದಕ್ಕೆ ಹಾಕ್ಕೊಂಡು ಡ್ರೈ ಪೌಡರ್ನೆಲ್ಲ ಇದನ್ನು ಮ್ಯಾಗ್ನೇಟ್ ಮಾಡ್ಕೊಬಿಡೋಣ ಒಂದು ಟೆನ್ ಮಿನಿಟ್ಸು. ಒಂದು ಟೆನ್ ಮಿನಿಟ್ಸ್ ಮ್ಯಾಗ್ನೇಟ್ ಆಗೋಷ್ಟರಲ್ಲಿ ಇದನ್ನು ನಾವು ಮಿಕ್ಸಿಗೆ ಹಾಕೋಬಿಡೋಣ. ಸೊ ಡ್ರೈ ಪೌಡರ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಂಡ್ರೆ ಅದರದ್ದು ಫ್ಲೇವರ್ ಬರುತ್ತೆ. ಸೊ ಡ್ರೈ ಪೌಡರ್ ಮಿಕ್ಸ್ ಮಾಡ್ಕೊಳ್ಳೋಣ. ಬಿಡಪ್ಪ.
ಅವರು ಕೈಯಲ್ಲಿ ಅದೆಲ್ಲ ಕಲಸಲ್ಲ, ಅದು ಅವ್ರಿಗೆ ಇಷ್ಟ ಆಗಲ್ಲ. ನಾನು ಕೈಯಲ್ಲಿ ಕಲಸಿದ್ರು ಕಲಿಸ್ಬೇಡ ಅಂತಾರೆ. ಸೊ ಅದಕ್ಕೆ ಅವ್ರು ಯಾವಾಗಲೂ ಸ್ಪೂನೇ. ಇದಕ್ಕೆ ಮೊಸರು.
ಸೊ ಇದಕ್ಕೆ ಮೊಸರು ಆ್ಯಡ್ ಮಾಡೋದು ಬೇಡ, ಇದು ಪನ್ನೀರ್ ಅಲ್ವಾ. ಸೊ ಹಂಗಾಗಿ ಮೊಸರು ಆ್ಯಡ್ ಮಾಡಿದ್ರೆ ಇನ್ನೂ ಫುಲ್ ಸಾಫ್ಟ್ ಆಗಿಬಿಡುತ್ತೆ. ಆಲ್ರೆಡಿ ಸಾಫ್ಟ್ ಇರುತ್ತಲ್ವ ಪನ್ನೀರು, ಸೊ ಮೊಸರು ಆ್ಯಡ್ ಮಾಡೋದು ಬೇಡ. ಇದೇ ಥರ ನೀವು ಚಿಕನ್ಗೆ ಮಾಡ್ಕೊಳ್ಳೋದಾದರೆ ಮೊಸರು ಆ್ಯಡ್ ಮಾಡಿಕೊಂಡು ಇದನ್ನು ಮ್ಯಾಗ್ನೇಟ್ ಮಾಡ್ಬೋದು.
ಓಕೆ, ಏನೋ ಡಿಫ್ರೆಂಟಾಗಿ ಮಾಡ್ದವ್ರೆ ಗೈಸ್.
ಬಿದ್ದೋಗಿತ್ತು.
ನಾನು ಅಡುಗೆ ಮನೆಗೆ ಬಂದಿಲ್ಲ ಅಂದರೆ ಎಷ್ಟು ಗಲೀಜು ರೀತಿ ನೋಡಿ.
ಇವತ್ತು ಕೆಲಸ ಮಾಡ್ತೀನಪ್ಪ ನಾನು.
ಹ್ಞೂ ಇವತ್ತು ಮಾಡಿಕೊಟ್ಟವಳೆ ಸ್ವಲ್ಪ ಹೆಲ್ಪ್.
ಮಾಡ್ಕೊಟ್ಟಿದ್ದಾರೆ.
ಏ ಮಾಡಿಕೊಟ್ಟಿದ್ದಾರೆ ರೀ, ಆಯಿತಾ?
ಹ್ಞೂ ಮಾಡಿಕೊಟ್ಟಿದ್ದಾರೆ. ಹಾಂ, ಇದು ಆಯಿತು, ಇಟ್ಕೊಬಿಡೋಣ.
ಸ್ಕೂಲಲ್ಲಿ ಹಂಗೆ ಹೇಳ್ಬೇಕಂತ.
ಸೊ ಮಿಕ್ಸರ್ ಜಾರ್ ತೊಗೊಂಡು ಮಸಾಲ ಐಟಮ್ಸ್ನೆಲ್ಲ ಹಾಕ್ಕೊಬೋಣ. ತೆಂಗಿನಕಾಯಿ, ಶುಂಠಿ ಬೆಳ್ಳುಳ್ಳಿ
ಅಯ್ಯ, ಕೆಳಗಡೆ ಹೋಗಿದೆ
ನ್ಯಾಚುರಲ್, ಯಾವುದೇ ರೀತಿ ಕಟ್ಟಿಲ್ಲ, ಫಿಲ್ಟರ್ ಇಲ್ಲ. ಯಾಕಂದರೆ ಪ್ರಮೋದ್ ಅವ್ರು ಮಾಡ್ತಾರೆ, ಪ್ರಮೋದ್ ಅವ್ರು ಮಾಡ್ತಿರೋದಲ್ವ, ಅದಕ್ಕೆ ಕಟ್ ಮಾಡಲ್ಲ.
ಜಾಸ್ತಿ ಬೇಡ, ಬೇಗ ಫಾಸ್ಟಾಗಿ ಆಗುತ್ತೆ ಇದು.
ನಾನಂದರೆ ಅರ್ಧ ಮಿಸ್ಟೇಕ್ ಮಾಡ್ಬಿಡ್ತೀನಿ ಗೈಸ್. ಅದು ಹೇಳುವಾಗೆಲ್ಲ ಅರ್ಧ ಏನೇನೋ ಹೇಳ್ಬಿಡ್ತೀನಿ, ಲವಂಗ ಅನ್ನೋಕ್ಕೆ ಏನೋ ಅಂದ್ಬಿಡ್ತೀನಿ, ಅವಾಗ ಕಟ್ ಮಾಡ್ತಾರೆ.
ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ನೀರು ಆ್ಯಡ್ ಮಾಡ್ಕೊಳ್ಳೋದು ಬೇಡ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬಂದ್ಬಿಡೋಣ.
ಏನು ಹೇಳು,
ದಾರಿ ಬಿಡಿ ನನಗೆ.
ಯಾರು ಅಮ್ಮಂಗೆ ಬಿಡೆ ಅಂತಾರ? ನಾನು ವೀಡಿಯೋ ಆನ್ ಮಾಡಿದ್ದೆ ಆಲ್ರೆಡಿ. ನೋಡಿದ್ರೆ ಗೈಸ್, ಅಪ್ಪು ಒಳ್ಳೆಯವನು, ಕ್ಯೂಟು, ಅದು ಇದು ಅಂತ ಕಮೆಂಟ್ ಮಾಡ್ತೀರಾ. ಅಮ್ಮಂಗೆ ಈ ಥರ ರೆಸ್ಪೆಕ್ಟ್ ಕೊಡ್ತಾರಾ? ಬಿಡೆ, ಹೋಗೆ, ಕೊಡೆ, ಹಿಂಗೆಲ್ಲ ಹೇಳೋದು ನನಗೆ.
ಕೊಡೆ ಪುಡಿ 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 ಪುಡಿ.
ಇದನ್ನು ಫಸ್ಟು ರೋಸ್ಟ್ ಮಾಡ್ಕೊಂಡು ತೆಗೆದಿಟ್ಕೊಬಿಡೋಣ.
ರೋಸ್ಟ್ ಮಾಡ್ಕೊಂಡು ಮಾಡ್ಕೊಂಡು
ಅಯ್ಯೋ ಬಿದ್ದೋಯ್ತು
ತಿಂದ್ಬಿಡ್ತಾನೆ ಕಣ್ರಿ.
ಬೇಡಪ್ಪು, ಡಸ್ಟ್ಬಿನ್ಗೆ ಹಾಕ್ಬಿಡು, ಡಸ್ಟ್ಬಿನ್. ಇದನ್ನು ಫಸ್ಟು ರೋಸ್ಟ್ ಮಾಡ್ಕೊಂಡು ಎತ್ತಿಟ್ಕೊಬಿಡೋಣ. ಆಮೇಲಿಂದ ಎಲ್ಲ ಆದಮೇಲೆ ಇದನ್ನು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಹಾಗೆ ಚೆನ್ನಾಗಿರುತ್ತೆ. ಸೊ ಇಲ್ಲಾಂದರೆ ಇದನ್ನು ಇವಾಗೇ ನೀವು ಮಸಾಲ ಜೊತೆ ಮಿಕ್ಸ್ ಮಾಡಿಬಿಟ್ರೆ ಈ ಮೇಲ್ಗಡೆ ಕೋಟಿಂಗ್ ಎಲ್ಲ ಹೊಟ್ಟೋಗ್ಬಿಡುತ್ತೆ. ಸೊ ಅದಕ್ಕೆ ನಾನು ಇದನ್ನು ಒಂದು ನಾಲ್ಕು ಒಂದು ಎರಡು ಸ್ಪೂನ್ ಆಯಿಲ್ ಹಾಕ್ಬಿಟ್ಟು
ಅವಾಗ ಗೋಡೆ ಮೇಲೆ ಬರ್ದಿದ್ದೀನಿ ನೋಡು.
ಎರಡು ಸ್ಪೂನ್ ಆಯಿಲ್ ಹಾಕಿ ಇದನ್ನು ಹಾಗೇನೆ ರೋಸ್ಟ್ ಮಾಡಿ ಎತ್ತಿಟ್ಕೋತೀನಿ. ತುಂಬ ಜಾಸ್ತಿ ಫ್ರೈ ಮಾಡಿದ್ರೆ ಫುಲ್ ಸಾಫ್ಟ್ ಆಗಿಬಿಡುತ್ತೆ, ಇಷ್ಟಾದರೆ ಸಾಕು. ಇವಾಗ ತೆಗ್ದು ಎತ್ತಿಟ್ಕೊಬೋಣ.
ಮತ್ತು ಅದು ಕಟ್ಟು ಆಗ್ಬಿಡುತ್ತೆ ಆ್ಯಕ್ಚುಲಿ ಪನ್ನೀರ್. ಆಮೇಲೆ ನಮಗೆ ಬಿರಿಯಾನಿಲಿ ಸಿಗೋದೇ ಇಲ್ಲ. ಆ್ಯಕ್ಚುಲಿ ಇವತ್ತು ನಾನು ನಾನ್ ವೆಜ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ ಪ್ರಮೋದ್ಗೆ, ಬಟ್ ಇವತ್ತು ಚೌತಿ, ಅದನ್ನು ಮರ್ತುಬಿಟ್ಟಿದ್ವಿ ನಾವು. ಆದ್ದರಿಂದ ಆಮೇಲೆ ಗೊತ್ತಾಯಿತು ಚೌತಿ ಅಂತ. ಸೊ ಬೇಡ, ಚೌತಿ ದಿನ ಪನ್ನೀರ್ ತೊಗೊಬನ್ನಿ ಅಂತ ನಾನು ಹೇಳಿದೆ.
ಇದಕ್ಕೆ ಇವಾಗ ಇದಕ್ಕೆ ಇನ್ನೊಂದು ಸ್ವಲ್ಪ ಆಯಿಲ್ ಹಾಕ್ಕೊಂಡು ಇದರಲ್ಲೇ ಒಗ್ಗರಣೆ ಮಾಡ್ಕೊಬೋಣ.
ಅದೇನಾಗಲ್ವ ಅಂಟಿರೋದು?
ಏನಾಗಲ್ಲ, ಹೋಗುತ್ತೆ.
ಸ್ವಲ್ಪ ಆಯಿಲ್ ಜಾಸ್ತಿ ಯೂಸ್ ಮಾಡ್ತೀನಿ ನಾನು.
ತಿನ್ಬಿಟ್ಟು ದಬಕ್ ದಬಕ್ ಅಂತ ಕಕ್ಲಿ ಅಂತ.
ಆನಿಯನ್ನು.
ಬಿಸ್ಕೆಟು ರಸಕ್ಕೆ ತಿಂದ್ಮೇಲೆ ಪರವಾಗಿಲ್ಲ ಗೈಸ್, ಅಲ್ವಾ ರೀ?
ಹ್ಞೂ
ಅದಕ್ಕೆ ಪ್ರಮೋದ್ ಅವ್ರು ಇನ್ನೂ ಒಂದಷ್ಟು ತಂದಿದ್ದಾರೆ ಇವತ್ತು, ತಿನ್ಲಿಯಪ್ಪ ಹಿಂಗಾರು ವಾಮಿಟ್ ಆಗಲ್ಲ ಅವಳಿಗೆ ಅಂದ್ಬಿಟ್ಟು. ಟ್ರೈ ಮಾಡಿ ನೀವು ಬಿಸ್ಕೆಟ್ ರಸ್.
ಹಾಂ, ಅದು ಟಿಪ್ ವರ್ಕೌಟ್ ಆಗ್ತಾ ಇದೆ ಬಿಸ್ಕೆಟ್. ಆಲ್ರೆಡಿ ಡಾಕ್ಟರು ಫಸ್ಟೇ ಹೇಳಿದರು, ಬಟ್ ಇವಳು ಜಾಸ್ತಿ ಬಿಸ್ಕೆಟ್ ರಸ್ಕ್ ಯಾವುದು ತಿನ್ನಲ್ಲ.
ಹಾಂ,
ಸೊ ಯಾವಾಗೋ ಕಾಫಿಗೆ ಒಂದ್ಸಲ, ಟೀಗೆ ಒಂದ್ಸಲ ತಿಂತಾಳೆ ಅಷ್ಟೇ. ಸೊ ಡೈಲಿ ಟೂ ಬಿಸ್ಕೆ ಎರಡು ಬಿಸ್ಕೆಟ್ ಬೆಳಗ್ಗೆ ಎದ್ದ ತಕ್ಷಣ ತಿನ್ನಿ, ನಿಮಗೆ ವಾಮಿಟಿಂಗ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳಿದರು. ಲಾಸ್ಟ್ ಫಸ್ಟ್ ಟೈಮ್ ಹೋದಾಗೆ ಹೇಳಿದರು ಅವರು.
ಫಸ್ಟ್ ಟೈಮ್ ಹೇಳಿ ಇವಾಗ ಅದನ್ನು ಪ್ರಯೋಗ ಮಾಡ್ತಾ ಇದ್ದೀವಿ, ವರ್ಕೌಟ್ ಚೆನ್ನಾಗಿ ಆಗ್ತಿದೆ. ಮತ್ತು ತುಂಬ ಜನ ಬಾಯಲ್ಲೂ ಬಂತು ಅದು, ಟ್ರೈ ಮಾಡಿ ಒಂದಷ್ಟು ಜನ ವೀಡಿಯೋ ಶೇರ್ ಮಾಡಿದ್ರಿ.
ಹೌದು. ಹ್ಞೂ
ನಿಮಗೂ ಆ ಥರ ಆಗ್ತಿದೆ ಅಂದರೆ ರಸ್ಕ್ ಮತ್ತು ಬಿಸ್ಕೆಟ್ನ ಟ್ರೈ ಮಾಡಿ. ಬಿಸ್ಕೆಟ್ ಅಂದರೆ ಗುಡ್ಡೆ ಬಿಸ್ಕೆಟ್ ತಿಂತಾ ಇದ್ದೀನಿ ನಾನು.
ಅರ್ಲಿ ಮಾರ್ನಿಂಗ್ ತಿಂದ್ಬಿಟ್ರೆ ನಿಮಗೆ ಸೆನ್ಸೇಷನ್ ಆಗಲ್ಲ ಅಂತ ಅಂತೀಯಾರೆ.
ಹೌದು, ಬಟ್ ನಾನು ಹಲ್ಲುಜ್ಜೋಕ್ಕೂ ಮುಂಚೆ ತಿನ್ನಲ್ಲ, ಸೊ ಅದರಿಂದ ಹಲ್ಲುಜ್ಜಾದ್ಮೇಲೆ ತಿಂತೀನಿ. ಸೊ ಎಸ್ ಫ್ರೈ ಆಗ್ತಾಯಿದೆ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀರಾ,
ಅರಿಶಿನ.
ಅರಿಶಿನ. ಬೇಕಾದ್ರೆ ಟ್ರೈ ಮಾಡಿ ಗೈಸ್. ಪ್ರಮೋದ್ ಏನೇ ಮಾಡಿದ್ರು ಸಕ್ಕತ್ತಾಗಿರುತ್ತೆ. ನಮ್ಮ ಮಮ್ಮಿ ಬಂದಮೇಲೆ ಉಲ್ಟಾ ಹೊಡೆದು ಬಿಡ್ತೀನಿ ಗೈಸ್. ನಮ್ಮ ಮಮ್ಮಿ ಟೇಸ್ಟ್ ನನಗೆ ಈ ಟೈಮಲ್ಲಿ ಇನ್ನೂ ಜಾಸ್ತಿನೇ ಇಷ್ಟ ಆಗ್ತಾಯಿದೆ.
ಇದಕ್ಕೆ ಇವಾಗ ರುಬ್ಬಿರೋ ಮಸಾಲ ಹಾಕೋಬಿಡೋಣ.
ನಮ್ಮ ಮಮ್ಮಿ ಹೆಂಗೆ ಅಂದರೆ ನಂಗೆ ಯಾವ ರೀತಿ ಬೇಕು, ಹುಳಿ ಹುಳಿ ಮಾಡೋದು, ಖಾರ ಮಾಡೋದು ಅರ್ಥ ಮಾಡ್ಕೊಂಡು ಮಾಡ್ತಾರೆ. ಇವ್ರು ಹಂಗಲ್ಲ, ಇವ್ರಿಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡಿಬಿಡ್ತಾರೆ. ನಮ್ಮಮ್ಮ ಹಂಗಲ್ಲ, ಎಷ್ಟೇ ಟೈಮ್ ಆದ್ರೂ ನನಗೆ ಯಾವ್ದು ಇಷ್ಟ, ನನಗೆ ಯಾವ ಥರ ಇಷ್ಟ ಆಗುತ್ತೆ ಹಾಗೆ ಮಾಡ್ತಾರೆ. ರೈಟ ರಾಂಗ ಚಿನ್ನಿ,
ಹ್ಞೂ
ನಿಂಗೆ ಯಾವ್ದು ಈಸಿ ಆಗುತ್ತೆ ಮಾಡ್ಬಿಟ್ಟು ಓಡ್ಬಿಡ್ತೀಯ ನೀನು.
ಹ್ಞೂ ಯಾವ್ದು ಈಸಿ ಆಗುತ್ತೋ ಅದು ಮಾಡಬೇಕು. ಬೆಳಗಿನ ಸಂಜೆ ತನಕ ಅಡುಗೆ ಮನೇಲಿ ಇರೋಕ್ಕಾಗುತ್ತಾ?
ಅದಕ್ಕೆ ನಮ್ಮ ಮಮ್ಮಿ ಬಂದಾಗಲೇ ನಾನು ನನಗೆ ಏನು ಬೇಕು ಅದೆಲ್ಲ ಚೆನ್ನಾಗಿ ಮಾಡಿಸ್ಕೊತೀನಿ. ರಾಖಿ ಮಾತ್ರ ಬಿಚ್ಚಬೇಡ ಮಮ್ಮಿ.
ಹ್ಞೂ ಇದು ಫ್ರೈ ಆಗಿದೆ. ಸೊ ಇದ್ರ ಜೊತೆ ಟೊಮೆಟೊನ ಮಿಕ್ಸ್ ಮಾಡ್ಕೊಬಿಡೋಣ.
ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಅಕ್ಕಿನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಲಾಸ್ಟಲ್ಲಿ ಕುದಿಬೇಕಾದ್ರೆ ಪನ್ನೀರ್ನ ಆ್ಯಡ್ ಮಾಡಿಕೊಂಡು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಮುಗೀತು.
ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡಾಕೋದು ಗೈಸ್, ಅಷ್ಟೇ ಸಿಂಪಲ್.
ಹಾಂ, ಸಿಂಪಲ್ಲಾಗೇ ಹೇಳ್ಕೊಡ್ಬೇಕು, ಕಷ್ಟ ಆದರೆ ಯಾರೂ ಟ್ರೈ ಮಾಡಲ್ಲ. ಈಗ ಟೊಮೆಟೊ ಫುಲ್ ಸಾಫ್ಟ್ ಆಗಿದೆ, ಇದಕ್ಕೆ ರೈಸ್ ಆ್ಯಡ್ ಮಾಡ್ಕೊಬಿಡೋಣ.
ತೊಳ್ಕೊಂಡು ಹಾಕ್ಕೊಳ್ಳಿ ರೈಸು. ಯಾಕ್ರಿ ನಗ್ತೀರ?
ಹೋಟೆಲಲ್ಲೆಲ್ಲ ಹಂಗೆ ಹಾಕ್ಬಿಡ್ತಾರಂತೆ,
ಏನು ಪವಿ ವಾಟ್?
ಹೋಟೆಲಲ್ಲಿ ಹಂಗೆ ಹಾಕ್ಬಿಡ್ತಾರಂತೆ, ರೈಸೇ ತೊಳೆಯಲ್ವಂತೆ.
ಹೌದಾ?
ಹ್ಞೂ, ಜಾಸ್ತಿ ಆಯಿತು, ಬೆಳಗ್ಗೆ ಉಳ್ಕೊಳ್ಳುತ್ತೆ ಅನ್ಸುತ್ತೆ ನನಗೆ.
ನಮ್ಮನೇಲಿ ನೋಡಿ ಇಷ್ಟು ಇಷ್ಟೇ ಜಾಸ್ತಿ ನಮ್ಮ ಮನೇಲಿ. ಇದು ಬೆಳಗ್ಗೆ ಆಗುತ್ತೆ ನಮಗೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಏನು ಮಾಡಬೇಕು? ಫ್ರೈ ಮಾಡಬೇಕು.
ಇಲ್ಲ, ಇದೊಂದು ಎರಡು ನಿಮಿಷ ಫ್ರೈ ಮಾಡಿ ಇದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಒಂದು ಕುದಿ ಕುದ್ಮೇಲೆ ಪನ್ನೀರ್ ಆ್ಯಡ್ ಮಾಡಿಕೊಂಡು ಮುಚ್ಚೋದಷ್ಟೆ. ನೀರು ಆ್ಯಡ್ ಮಾಡ್ಕೊಬಿಡೋಣ. ನೀರು ಒಂದು ಕುದಿ ಬಂದಮೇಲೆ ಇದು ಪನ್ನೀರನ್ನ ಆ್ಯಡ್ ಮಾಡಿಕೊಂಡು ಎರಡು ವಿಷಲ್ ಕೂಗ್ಸಿದ್ರೆ ಆಯಿತು.
ಅದೇ ಹೇಳ್ಬೇಡ, ಮೂರು ಸಲ ಹೇಳ್ದೆ,
ಅವಾಗೆ ಕುದೀತಾ ಇದೆ. ಈಗ ಉಪ್ಪು ಆ್ಯಡ್ ಮಾಡ್ಕೊಬಿಡೋಣ. ಸೊರಳು ಉಪ್ಪು ಹಾಕೋತಾ ಇದ್ದೀನಿ,
ಜಾಸ್ತಿ ಆಗುತ್ತೆ.
ಇದು ಕರೆಕ್ಟ್ ಆಗುತ್ತೆ.
ಹ್ಞೂ
ಈಗ ನೀರು ಕುದೀತಾ ಇದೆ.
ನೀರು ಕುಡಿತಾ ಇದೆ.
ಸೊ ಇದಕ್ಕೆ ಪನ್ನೀರ್ ಆ್ಯಡ್ ಮಾಡ್ಕೊಬಿಡೋಣ. ಆ್ಯಡ್ ಮಾಡ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡ್ಕೊಬಿಡೋಣ ಅಷ್ಟೆ.
ಅಯ್ಯಪ್ಪ, ಸ್ಟೊಪ್ಪ. ಅಮ್ಮಂಗೆ ಗುಳ್ಳೆ ಆಗೈತೆ,
ಹೋಗ ಆ ಕಡೆ.
ಅಮ್ಮನ ಗುಳ್ಳೆ ಆಗೈತೆ ನೋಡು, ನೋಡಿಲಿ.
ಹ್ಞೂ
ಪನ್ನೀರ್ ಬಿರಿಯಾನಿ ರೆಡಿಯಾಗಿದೆ.
ಅಪ್ಪು ಟೇಸ್ಟ್ ನೋಡ್ತೀಯಾ? ಸಾಕು, ರೈಸ್ ಕಟ್ಟಾಗುತ್ತೆ. ಹ್ಞೂ ಡಿಸೈನು ಗೈಸ್, ನೀವು ಟ್ರೈ ಮಾಡಿ. ಪ್ರಮೋದ್ ಮಾಡಿರೊ ಪನ್ನೀರ್ ಬಿರಿಯಾನಿ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ.
ಚೆನ್ನಾಗಿ ಮಾಡಿದ್ದಾರೆ ಪನ್ನೀರ್ ಬಿರಿಯಾನಿ.
ಪಾಪ ಪಾಪ
ನನಗೂ ಹಿಂಗೆ ಮಾಡು.
ಬಿಡು ಬಿಡು ಇರು.
ಬಿಡು, ಹ್ಯಾಂಡ್ ವಾಶ್ ಮಾಡಿದ್ವಿ ಹೋಗಿಂದ.
ಯಾವ ಮಾಡಿಲ್ಲ.
ನಿನಗೆಮ್ಮ ಇದು?
ನನಗೆ ನಂಗಾರೆ ತುಪ್ಪ ಹಾಕು. ಟೇಸ್ಟ್ ಹೆಂಗಿದೆ ನೀನೇ ನೋಡ್ಬಿಡು. ಬೇಗ ತಣ್ಣಗಾಗ್ಬಿಡುತ್ತೆ. ವಿಡಿಯೋನ ಎಂಡ್ ಮಾಡಿಬಿಡು.
ನಾನೇ ಮಾಡಿ ನಾನೇ ಟೇಸ್ಟ್ ನೋಡೋದಾ?
ಹ್ಞೂ, ಬಾಯಲ್ಲಿ ನೀರು ಬರ್ತಾ ಇದೆ.
ಚೆನ್ನಾಗಿದೆ, ಫುಲ್ ಸ್ಪೈಸಿ.
ಹ್ಞೂ,
ಸ್ಪೈಸಿ.
ಎಂಡ್ ಮಾಡ್ಬಿಡು ಬೇಗ.
ಪನ್ನೀರ್ ಒಳಗಡೆ ಎಲ್ಲ ನಿಜ ಉಪ್ಪು ಖಾರ ಎಲ್ಲ ನೀಟಾಗಿ ಹಿಡ್ದಿದೆ. ಸೊ ಎಲ್ಲರೂ ಟ್ರೈ ಮಾಡಿ, ನೀವು ಮಾಡ್ಕೊಂಡು ತಿನ್ನಿ ತಿನ್ನಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಅಪ್ಪು,
ಚೆನ್ನಾಗಿರುತ್ತೆ.
ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ಕಾಯ್ತಾ ಇರಿ. Love you all, bye. Appu ಹೇಳ್ಕೊಟ್ಟಿರೋದು.